ಹಾಯ್, ರಾಗಿ ಹಿಟ್ಟಿನಿಂದ ಆರೋಗ್ಯಕರವಾದ ರಾಗಿ ರೊಟ್ಟಿ ಹೇಗೆ ಮಾಡೋದು ಬನ್ನಿ ನೋಡೋಣ. ಒಂದು ಪಾತ್ರೆಗೆ ಒಂದು ಕಪ್ ನೀರು, ಸ್ವಲ್ಪ ಉಪ್ಪು ಹಾಕಿ ನೀರು ಬಿಸಿ ಆಗೋದಕ್ಕೆ ಬಿಡಬೇಕು. ಸ್ವಲ್ಪ ನೀರು ಬಿಸಿಯಾಗಿದೆ ಅಂದಾಗ ನಾಲ್ಕರಿಂದ ಐದು ಸ್ಪೂನು ರಾಗಿ ಹಿಟ್ಟನ್ನು ಹಾಕಬೇಕು. ಈ ರೀತಿ ಹಾಕಿದ ಮೇಲೆ ಒಂದು ಸತಿ ಗೂರಾಡಿಕೊಂಡು ಮತ್ತೆ ಹಿಟ್ಟು ಅವಶ್ಯಕತೆ ಇದೆ ಅಂದಾಗ ಇನ್ನೊಂದು ಎರಡು ಸ್ಪೂನ್ ರಾಗಿ ಹಿಟ್ಟನ್ನು ಹಾಕಿ ಈ ರೀತಿ ಜಿಗಟ್ ರೀತಿ ಮಾಡ್ಕೋಬೇಕು ಹಿಟ್ಟನ್ನು. ಈ ಜಿಗಟ್ ರೆಡಿ ಆದಮೇಲೆ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಈ ತಣ್ಣಗಾದಮೇಲೆ ಇದಕ್ಕೆ ಮತ್ತೆ ಇನ್ನೂ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿ ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೋಬೇಕು. ಹಿಟ್ಟು ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಸಾಫ್ಟಾಗಿ ಬರುತ್ತೆ. ಈ ಟೆಸ್ಟರಲ್ಲಿ ನಾದ್ಕೋಬೇಕು ಹಿಟ್ಟನ್ನು. ಈಗ ಹಿಟ್ಟು ರೆಡಿಯಾಗಿದೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಿಟ್ಟನ್ನು ತೊಗೊಂಡು ಚಪಾತಿ ಥರ ಆರಾಮಾಗಿ ಉದ್ಕೋಬೋದು. ಸಾಧ್ಯವಿಲ್ಲ ಅಂದರೆ ಕೈಯಲ್ಲಿ ತಟ್ಕೋಬೋದು. ಕಾದಿರೋ ಹಂಚಿನ ಮೇಲೆ ಹಾಕಿ ಒಂದು ಬಟ್ಟೆಯಲ್ಲಿ ನೀರನ್ನು ಅದ್ಬಿಟ್ಟು ಈ ರೀತಿ ಮೇಲೆಲ್ಲ ಸ್ಪ್ರೆಡ್ ಮಾಡಬೇಕು ನೀರನ್ನ. ಎಣ್ಣೆ ಹಾಕೋ ಹಾಗಿಲ್ಲ ರೊಟ್ಟಿಗೆ, ನೀರನ್ನೇ ಹಚ್ಚಬೇಕು. ನೆಕ್ಸ್ಟ್ ಎರಡು ಇನ್ನೊಂದು ಕಡೆಗೆ ತಿರುಗಿಸ್ಬಿಟ್ಟು ಹಾಕಿ ಒಂದು ಬಟ್ಟೆಯಲ್ಲಿ ಸೈಡ್ ಸೈಡನ್ನ ನೀಟಾಗಿ ಪ್ರೆಸ್ ಮಾಡ್ತಾ ಬರಬೇಕು. ಈ ರೀತಿ ಪ್ರೆಸ್ ಮಾಡಿದ್ರೆ ರೊಟ್ಟಿ ಉಬ್ಬಿ ಬರುತ್ತೆ, ಹಾಗೆ ಸಾಫ್ಟಾಗಿ ಕೂಡ ಆಗುತ್ತೆ. ಬಿಸಿ ಬಿಸಿ ರಾಗಿ ರೊಟ್ಟಿ ಸವಿಯಲು ರೆಡಿ. ನೋಡಿ, ಮಾಡಿರೋ ಅಷ್ಟು ರೊಟ್ಟಿಗಳು ತುಂಬ ಸಾಫ್ಟಾಗಿದೆ. ಎಲ್ಲ ರೊಟ್ಟಿಗಳು ನೀಟಾಗಿ ಉಬ್ಬಿ ಬಂದಿತ್ತು. ಬಿಸಿ ಬಿಸಿ ರಾಗಿ ರೊಟ್ಟಿ ಜೊತೆಗೆ ಕ್ಯಾಪ್ಸಿಕಮ್ ಪಲ್ಯ, ಟೊಮೆಟೊಕಾಯಿ ಚಟ್ನಿ, ಸೌತೆಕಾಯಿ, ಸ್ವಲ್ಪ ತುಪ್ಪ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.